ಆಮೇಲೆ ನನ್ನನ್ನ ಕೆಟ್ಟ ಪದಗಳನ್ನ ನಿಂದಿಸಿದ್ದಾರೆ, ನನ್ನ ಒಡೆಯಕ್ ಬಂದಿದ್ದಾರೆ, ಕಾರ್ ಸುಟ್ಟಕ್ ಬಂದಿದ್ದಾರೆ. ಅವಿವೇಕಿ ಮುಟ್ಟಾಳ ಸ್ವಾಮೀಜಿ 9 ತಿಂಗಳಾದ್ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ಗೆ. ಅವನನ್ನ ಕೆಟ್ಟ ಪದಗಳನ್ನ ಮಾತಾಡದೆ ಅವನ್ ಮಾಡಿರೋ ತಪ್ಪುಗಳನ್ನ ತೋರ್ಸ್ಕೊಂಡ್ ಬಂದಿರ್ತೀನಿ. ದೊಡ್ಡ ಕರಪ್ಟರ್ ಪೊಲೀಸರ್.
ಓಕೆ, ಡಕಾಯ್ತರ?
3 ಸರ್ತಿ ಸ್ಟೇ ತಗೊಂಬರ್ತಾನೆ.
ಓಕೆ.
ಯಾರು? ಅವನ Anand Guruji. ಆ ಸ್ಟೇಗುನು ನಾನು ಅವನ ಮೇಲೆ ಕೆಟ್ಟ ಪದಗಳನ್ನ ನಿಂದಿಸಬಾರ್ದು ಅಂತ ಹೇಳಿರ್ತದೆ ಕೋರ್ಟ್ ಸ್ಟೇಯಲ್ಲೇ.
ಹ್ಮ್ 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 ಓಕೆ.
ಅವನನ್ನ ಕೆಟ್ಟ ಪದಗಳನ್ನ ಮಾತಾಡದೆ ಅವನ್ ಮಾಡಿರೋ ತಪ್ಪುಗಳನ್ನ ತೋರ್ಸ್ಕೊಂಡ್ ಬಂದಿರ್ತೀನಿ.
ಹ್ಮ್
ಈ ಬೆಂಗಳೂರು ಉತ್ತರ ತಾಲೂಕಿಗೆ ಸಂಬಂಧಪಟ್ಟಂತಹ ಚಿಕ್ಕಜಾಲ ಪೊಲೀಸ್ ಠಾಣೆ ಅಂತಿದೆ.
ಓಕೆ.
ಈ ಚಿಕ್ಕಜಾಲ ಪೊಲೀಸ್ ಠಾಣೆಯಲ್ಲಿ ಇದಾರಲ್ಲ, ದೊಡ್ಡ ಕರಪ್ಟರ್ ಪೊಲೀಸರ್.
ಓಕೆ. ಓಕೆ, ಡಕಾಯ್ತರ?
ಹೌದು, ನೀವು ಹಂಗೆ ವಿಶ್ಲೇಷಣೆ ಮಾಡ್ಬಿಡಿ.
ಮಾಡ್ಬಿಟ್ಟೆ.
ಇಲ್ಲಿ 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 ಒಬ್ಬ ಸ್ವಾಮಿ ವಿರುದ್ಧವಾಗಿ ನಾನು ಸುದ್ದಿ ಮಾಡಾದ್ಮೇಲೆ ಸ್ವಾಮಿ 9 ತಿಂಗಳಾದ್ಮೇಲೆ ಹೋಗಿ ಕಂಪ್ಲೇಂಟ್ ಕೊಡ್ತಾನೆ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ಗೆ.
ಹ್ಮ್ ಏನಾಯ್ತು ಸಂಕ್ಷಿಪ್ತವಾಗಿ ಹೇಳ್ಬಿಡಿ, ಏನಾಯ್ತು?
ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ಗೆ 9 ತಿಂಗಳಾದ್ಮೇಲೆ ಕಂಪ್ಲೇಂಟ್ ಕೊಡ್ತಾನೆ.
ಓಕೆ.
ಕಂಪ್ಲೇಂಟ್ ಕಾಪಿಯಲ್ಲಿ ಹೇಳ್ತಾನೆ ಅವನು ಮಹಾನ್ ಭಾವ ಅವಿವೇಕಿ ಮುಟ್ಟಾಳ ಸ್ವಾಮೀಜಿ FIR ಕಾಪಿಯಲ್ಲಿ ಬರ್ಕೊಂಡಿರೋಂತ ಮುಟ್ಟಾಳಗೂ ಸೇರಿಸಿ ಹೇಳ್ತಿದ್ದೀನಿ.
ಹ್ಮ್ ಹ್ಮ್
ಅದ್ರಲ್ಲಿ ಬರೀತಾರೆ, ನನ್ನನ್ನ ಅಟ್ಯಾಕ್ ಮಾಡಿದ್ದಾರೆ, ಅಟ್ಯಾಕ್ ಮಾಡಿ ನನ್ನ ಹತ್ರ 2 ಕೋಟಿಗೆ ಧಮಕಿ ಇಟ್ಟಿದ್ದಾರೆ.
ಹ್ಮ್ ಹ್ಮ್
ಇವೆಲ್ಲವನ್ನೂ ಸೇರಿಸಿ ಒಂದು FIR ಮಾಡ್ತಾರೆ.
ಓಕೆ.
ಆ FIR copy 9 ತಿಂಗಳಾದ್ಮೇಲೆ 9 ತಿಂಗಳಾದ್ಮೇಲೆ ಒಂದು FIR copy ನಮ್ಮ ಮೇಲೆ ಮಾಡ್ತಾರೆ.
ಹ್ಮ್
ಆ FIR ಕಾಪಿಗೆ ACP ಸಾಹೇಬ್ರು ಜೊತೆಲೂ ಮಾತಾಡ್ತೀನಿ, DCP ಸಾಹೇಬ್ರ ಜೊತೆನೂ ಮಾತಾಡ್ತೀನಿ.
ಹ್ಮ್
ಅವರು ಕೂಡ ಹೇಳ್ತಾರೆ, ಅವರು ಕೂಡ ನಮ್ಮ ಪರವಾಗಿ ಇರ್ತಾರೆ ಪಾಪ. ಆದ್ರೆ ಈ ಚಿಕ್ಕಜಾಲ ಪೊಲೀಸ್ ಸ್ಟೇಷನ್ ಅಲ್ಲಿ
ಅಲ್ಲ ಅಲ್ಲ ಸರ್, ಸಮುದಾಯ
ಜಬಿಲ್ ಅನ್ನೋ ಒಬ್ಬ ಇನ್ಸ್ಪೆಕ್ಟರ್ ಇರ್ತಾರೆ.
ಎಸ್ ಎಸ್ ಎಸ್.
ಆ ವ್ಯಕ್ತಿ ನಾನು ಕೋರ್ಟ್ಗೆ ಹೋಗಿ ಬೇಲ್ ತಗೊಳಕ್ಕೆ ಅಂತ ಹೋದಾಗ.
ಹ್ಮ್ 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 Hello hello, yes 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 yes. ನಮಸ್ಕಾರ ನಮಸ್ಕಾರ.
ಹಾಂ ಸರ್, ನಮಸ್ಕಾರ.
ನಮಸ್ಕಾರ. Welcome to ಜನರ ಜೊತೆ ಜಗದೀಶ್. ಪೊಲೀಸ್ ಬಗ್ಗೆ ನಿಮ್ಮ ನಡೆ ಏನು, ನಿಮ್ಮ ಒಪಿನಿಯನ್ ಏನು, ಮಾತಾಡ್ಬೋದು.
ಹಾಂ ಸರ್, ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿಂದ.
ಓಕೆ, ಹೇಳಿ.
ಹಲೋ.
ಹಾ ಹಾ ಹೇಳಿ ಹೇಳಿ,
ಹಾಂ, ಹಲೋ ಸರ್.
ಕೇಳಿಸ್ತದೆ ಹೇಳಪ್ಪ. ಹಲೋ ಹಲೋ, ಮಾತಾಡಿ.
ಹಲೋ.
ನೋ ಪ್ರಾಬ್ಲಮ್, ಕೇಳಿಸ್ತಾ ಇಲ್ಲ. ನಿನ್ನೆ ಮೊನ್ನೆ ತಾನೆ ಸತೀಶ್ ಜಾರಕಿಹೊಳಿ ಮಗನ ಬರ್ತ್ಡೇ ಪಾರ್ಟಿನಲ್ಲಿ ಯೂನಿಫಾರ್ಮ್ ಹಾಕೊಂಡು ಒಂದು ಗುಲಾಮಗಿರಿಯ ಸಂಕೇತವನ್ನ ತೋರಿಸಿದ ಕರ್ನಾಟಕದ ಪೊಲೀಸ್. ಸೂರ್ಯನಗರ ಪೊಲೀಸ್ ಠಾಣೆ ಲಿಮಿಟ್ಸ್ ಅಲ್ಲಿ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ 2 ಕೆಜಿ ಕದ್ದಿರೋ ಚಿನ್ನನ ಹೆಂಡತಿಗೆ ಒಡವೆನ ಮಾಡ್ಕೊಡ್ತಾನೆ, ಏನು ಕ್ರಮ ಆಗಲ್ಲ, ಯಾವುದೇ ಜೈಲ್ಗೆ ಹೋಗಲ್ಲ, ಯಾವುದೇ FIR ಆಗಲ್ಲ. 2 ಕೆಜಿ ಕದ್ದಿರೋ ಚಿನ್ನನ ಒಡವೆ ಮಾಡ್ಕೊಟ್ಟು ನನ್ನ ಜೈಲಿಗೆ ಕಳಿಸ್ದಿರೋ ಅಂತ ಕರ್ನಾಟಕದ ಪೊಲೀಸರವರ ಮುಖವಾಡವನ್ನ ಕರ್ನಾಟಕ ಯೋಚನೆ ಮಾಡ್ಬೇಕಾಗಿದೆ, ನೋಡ್ಬೇಕಾಗಿದೆ.